ನಾನು RSS. ಇಲ್ಲಿರೋರೆಲ್ಲರೂ ಕೂಡ ನಾವು RSS. ಇವ್ರು ಯಾರು ನೆನ್ನೆ ಮೊನ್ನೆ ಈ ಬಂದಿರೋರು ಇವರು, ಇವರೆಲ್ಲ ಈ ಟೆರರಿಸ್ಟ್ ಸಪೋರ್ಟ್ ಮಾಡೋರು ಇವರೆಲ್ಲ.
ಮೊದಲೇ ಬಂದೆ ಅಸೆಂಬ್ಲಿಗೆ, ನಿಮ್ಗಿಂತ ಮೊದಲೇ.
ಇವ್ರ ಮಕ್ಕಳು ಎಷ್ಟು ಜನ RSS ಹೋಗ್ತಾರೆ ಕೇಳ್ಬಿಡಿ ಅಧ್ಯಕ್ಷರೇ.
ತೆಗ್ಸಿ ತೆಗ್ಸಿ ಅದನ್ನ.
ಬಡವ್ರ ಮಕ್ಕಳಿಗೆ ಮಾತ್ರ RSS.
ಪಾಕಿಸ್ತಾನದವರು ಅಂದ್ರೆ ಒಪ್ಕಂತಾರ ಅವರು.
ಎಷ್ಟು ಜನ ಯಾರ್ಯಾರ ಮಕ್ಕಳು RSS ಅಂತಾರೆ ಕೈ ಎತ್ತರಪ್ಪ ನೋಡೋಣ.
RSS ದೇಶವನ್ನ
ಹೌದು,
ಅಲ್ಲ, ಇವರು ನೋಡೋ ಗ್ಯಾಂಗಿಗೆ
ಕಟ್ಟುವಂತವ್ರು, ನೀವು ದೇಶನ ಒಡೆಯೋರು.
ದೇಶನ ವಿಭಜನೆ
ದೇಶ
ಪಾಕಿಸ್ತಾನ ಮಾಡಿದವ್ರು ನೀವು,
ಮಾಡೋರು,
ಒಡೆಯುವ
ಬಾಂಗ್ಲಾದೇಶ ಮಾಡಿದವ್ರು ನೀವು.
ಸಮಾಜವನ್ನ ಒಡಿತಕ್ಕಂಥವ್ರು ನೀವು.
ಸಂಘಟನೆಗಳಿಗೆ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ ಎಲ್ಲಿದ್ರೆ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದನೇ.
ಕೂತ್ಕೊಳ್ಳಿ
ಕೂತ್ಕೊಳ್ಳಿ, ಗೊತ್ತಾಯ್ತು ನಿಮ್ದೆಲ್ಲ ಗೊತ್ತಾಯ್ತು. ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಆಯ್ತು.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಏ ಕೂತ್ಕೊಳ್ರಿ.
ಸರ್, ಹಾಗೆಲ್ಲ ಮಾತಾಡಬಾರ್ದು ಸುಮ್ ಸುಮ್ನೆ.
ಏ ನೀನ್ ಕೂಗೋದೆಲ್ಲ ಗೊತ್ತಾತ್ ಬಿಡಪ್ಪ, ನೀನ್ RSS ಅಂತ.
ಮುಖ್ಯಮಂತ್ರಿಗಳು ಸರ್ ನೀವು ಹೇಳುತ್ತೆ ಫೈನಲ್, ನಿಮ್ ಬಾಯಿಂದ ಹಾಗೆ ಬಂದ್ರೆ.
ಹೌದು, ನಾನು ಉತ್ತರ ಹೇಳೋದೇ ಫೈನಲ್.
ನಾನು ಹೇಳಲ್ವಾ ನೀವು?
ಸರ್, ನೀವು ನಿಮ್ ಬಾಯಿಂದ ಹಾಗೆ ಬಂದ್ರೆ ಹೇಗ್ ಸರ್?
ಹೌದೌದು, ಮತ್ತೆ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ, ಅದಕ್ಕೆ ಹೇಳ್ತೀನಿ.
ಸರ್, ನೀವು ಜಡ್ಜ್ ಆಗುದು ಹೇಗೆ?
ಹಿಂಸೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಹೇಳ್ತೀವಿ.
ನೀವು ಜಡ್ಜ್ ಆಗಿದೆ ಹೇಗೆ ಸರ್? ಆ ಕೇಸನ್ನು ಪಡ್ಕೊಂಡಿದ್ದೀರಾ ನೀವು. ನಾವು RSS, ನಾವು RSS, ಅವ್ರೇನ್ ಜಡ್ಜ್ಮೆಂಟ್ ಕೊಡೋದಿಲ್ಲ.
ದ್ವೇಷ, ಹಿಂಸೆ, ಅಸೂಯೆ ರಾಜಕಾರಣ ಮಾಡ್ತೀರಿ, ಅದಕ್ಕೋಸ್ಕರ ಆ
ನಾವು RSS ಹೇಳ್ತೀವಿ, ಒಪ್ಕೊಳ್ತೀವಿ.
ಒಂದ್ ನಿಮಿಷ,
ಭಾಷಣ ಮಾಡ್ತೀರಿ,
ನಾವು
ಒಂದ್ ನಿಮಿಷ,
ಅದಕ್ಕೋಸ್ಕರ ಹೇಳ್ತೀನಿ.
RSS.
ಒಂದ್ ನಿಮಿಷ. ಅಧ್ಯಕ್ಷರೇ,
ಅಧ್ಯಕ್ಷ, ಮುಖ್ಯಮಂತ್ರಿಗಳು ಮಾತಾಡೋದ್ನಾಗ ಅನುಮತಿ ಇಲ್ದನ ಶಿಕ್ಷಕ ನಿಂತು ಒಳಬಳ ಮಾತಾಡಿದ್ರ ಅವಕಾಶ ಏನ್ ಕೊಟ್ಟಂಗಾತು?
ಮುಖ್ಯಮಂತ್ರಿಗಳು RSS ಅವರೇ ಗಲಭೆ ಮಾಡೋದು ಅಂತ ಹೇಳಿದ್ದಾರೆ, ಅದನ್ನ ಕಡತದಿಂದ ತೆಗೆಸಿ. ಇಲ್ಲಾಂದ್ರೆ ನಾವು ಸದನ ನಡೆಯಕ್ಕೆ ಬಿಡಲ್ಲ 100%. ನಾನು RSS, ಇಲ್ಲಿರೋರೆಲ್ಲರೂ ಕೂಡ ನಾವು RSS.
ಮೊನ್ನೆ ಅಧ್ಯಕ್ಷರೇ, ಮೊನ್ನೆ ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ದೇಶದ ಪ್ರಧಾನಿ RSS, ಈ ದೇಶದ ಪ್ರಧಾನಿ RSS, home minister RSS.
ಅದಕ್ಕೆ ನಾನು RSS
ಇವ್ರು ಯಾರೋ ನೆನ್ನೆ ಮೊನ್ನೆ ಈ ಬಂದಿರೋರು ಇವರು RSS ಬಗ್ಗೆ ಈ ಮಾತಾಡಿದ್ರೆ ಯಾವುದೇ ಕಾರಣಕ್ಕೂ ಸಹಿಸೋ ಪ್ರಶ್ನೆ.
ನಾನು ನಿಮಗಿಂತ ಮೊದಲೇ ಬಂದೆ ಅಸೆಂಬ್ಲಿಗೆ, ನಿಮ್ಗಿಂತ ಮೊದಲೇ ಬಂದಿದ್ದೆ ನಾನು ಅಸೆಂಬ್ಲಿಗೆ, ನಿಮ್ಗಿಂತ ಮೊದಲೇ ಬಂದೆ, ನಿಮ್ಗಿಂತ ಮೊದಲೇ ಅಸೆಂಬ್ಲಿಗೆ ಬಂದೆ.
ಇವರೆಲ್ಲ ಈ ಟೆರರಿಸ್ಟ್ ಸಪೋರ್ಟ್ ಮಾಡೋರು ಇವರೆಲ್ಲ. Congress ಅವರು ಟೆರರಿಸ್ಟ್ ಸಪೋರ್ಟರ್ಸ್, ನೀವೆಲ್ಲ ಸಪೋರ್ಟ್ ಮಾಡೋರು ಟೆರರಿಸ್ಟ್. PFI ಅವನ್ನೆಲ್ಲ ಮನೆಗೆ ಸೇರ್ಸ್ಕೊಂಡು ನೀವು ರಾಜಕಾರಣ ಮಾಡೋರು.
42 ವರ್ಷ ಈಗ, 42 ಇಯರ್ಸ್ MLA ಆಗಿ, ಮಿನಿಸ್ಟರ್ ಆಗಿ 42 ಇಯರ್ಸ್.
ನೀವು PFI ನ ಮನೆಗೆ ಇಟ್ಕೊಂಡು ರಾಜಕಾರಣ, KFT ಅವ್ರನ್ನ ಮನೇಲಿ ಇಟ್ಕೊಂಡು ರಾಜಕಾರಣ ಮಾಡೋರು. ನಿಮ್ಮಿಂದ RSS ಕಲಿಬೇಕಾಗಿಲ್ಲ. RSS ದೇಶವನ್ನ
ಹೌದು,
ಅಲ್ಲ, ಇವರು ನೋಡೋ ಗ್ಯಾಂಗಿಗೆ
ಕಟ್ಟುವಂತವ್ರು, ನೀವು ದೇಶನ ಒಡೆಯೋರು.
ದೇಶನ ವಿಭಜನೆ
ದೇಶ
ಪಾಕಿಸ್ತಾನ ಮಾಡಿದವ್ರು ನೀವು, ಬಾಂಗ್ಲಾದೇಶ
ಮಾಡೋರು ನೀವು, ಸಮಾಜವನ್ನ
ಒಡೆಯುವ
ಮಾಡಿದವ್ರು ನೀವು.
ಒಡಿತಕ್ಕಂಥವ್ರು ನೀವು, ಸಮಾಜವನ್ನ
ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತ
ಯಾವ
ಒಡಿತಕ್ಕಂಥವ್ರು,
ಸರ್ಕಾರ,
ಕಡತದಿಂದ ತೆಗಿಬೇಕು, ಇಲ್ಲ ಅಂದ್ರೆ ಬಿಡಲ್ಲ ಯಾವುದೇ ಕಾರಣಕ್ಕೂ,
ದೇಶ ವಿಭಜನೆ ಮಾಡ್ತಕ್ಕಂಥವ್ರು.
ದೇಶ ಒಡೆಯುವ ಸಂಘಟನೆಗಳಿಗೆ ಉತ್ತೇಜನ ಕೊಡುವಂತರು.
ಯಾವುದೇ ಕಾರಣಕ್ಕೂ ಕಡತ ತೆಗಿಯ
ನಾವು ದೇಶವನ್ನು ಜೋಡಿಸುವಂತ ಸಂಘಟನೆಗಳಿಗೆ ದೇಶವನ್ನು ಜೋಡಿಸುವಂತವ್ರು ನಾವು.
ಯಾವ ನೋಡಿ, ಕಡತದಿಂದ ತೆಗಿಬೇಕು. ಇಲ್ಲ ನಾನ್ ಹೇಳ್ತಾ ಇರೋದು
ಕಡತದಿಂದ ಇದು ನಾನ್ ಪಾರ್ಲಿಮೆಂಟರಿ ವರ್ಡ್
ಕರ್ತದಿಂದ ತೆಗಿಬೇಕು.
Congress ಅವರು ಈ PFI agent ಅಂತೀನಿ, ಅದನ್ನು ಹಾಕಿ ಹಂಗಾರೆ, ಅದನ್ನು ಬರೀರಿ ಬರೀರಿ.
ಅಲ್ಲ. It is not unparliamentary.
Congress ಅವರು PFI agent ಅಂತ ಹೇಳ್ತೀರಿ, ಬರೀರಿ ಹಂಗಾರೆ, ಅದನ್ನು ಬರೀರಿ ಹಂಗಾರೆ, ಅದನ್ನು ಬರ್ಕೊಳ್ಳಿ.
ಬರೀರಿ. ಇನ್ನೇನ್ ಮತ್ತೆ PFI ಎಲ್ಲ ಅವ್ರ ಏಜೆಂಟ್ಗಳೇ ಎಲ್ಲ.
ಏ ಯಾವ್ದನ್ನೂ ಇದ್ ಮಾಡ್ಬೇಡ್ರಿ,
ಏಜೆಂಟ್ ಅಂತೀರಿ,
ನೀವು
ರೆಕಾರ್ಡ್ ಮಾಡ್ಬೇಡಿ.
ಬರೀರಿ.
RSS ನವ್ರು ಹೇಳ್ದಾಗ ಮಾಡೋದು.
ನೀವು PFI ಹೇಳ್ದಂಗ್ ಮಾಡೋದು,
ಹೌದು,
ಹೌದು, RSS ನವ್ರು ಹೇಳ್ದಾಗ ಮಾಡೋದು.
ಯಾವ್ದನ್ನು ರೆಕಾರ್ಡ್.
ನೀವು PFI ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಹೇಳ್ದಂಗ್ ಮಾಡೋರು,
ಅದು ಒಂದು ಪೊಲಿಟಿಕಲ್ ಪಾರ್ಟಿ ಅಲ್ಲ.
ಆಯ್ತು, ನೀವ್ ಹೇಳಿ. PFI ಹೇಳ್ದಂಗ್ ಮಾಡ್ತೀನಿ ಅಂತ ನೀವ್ ಹೇಳಿ.
PFI ನಾನ್ ಮಾಡೇ ಇಲ್ಲ, ಮುಂದೆನೂ ಮಾಡಲ್ಲ, ಹಿಂದೆನೂ
ಅಲ್ಲ, ನೀವ್ ಹೇಳಿ.
ಪಾಕಿಸ್ತಾನ ಹೇಳ್ದಂಗ್ ಮಾಡ್ತೀರೇನೆ,
ಮಾಡಲ್ಲ, ಈಗಲೂ ಮಾಡಲ್ಲ.
PFI ಹೇಳ್ದಂಗ್ ಮಾಡ್ತೀರಾ?
PFI ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು ಮಾಡಲ್ಲ.
China ಹೇಳ್ದಂಗ್ ಮಾಡ್ತೀರಿ.
ಅಲ್ಲ, PFI ಹೇಳ್ದಂಗ್ ಮಾಡ್ತೀರಾ?
RSS ನವರು ನಮ್ಮ ವೈರಿಗಳು.
ಚೈನಾ ಹೇಳ್ದಂಗ್ ಮಾಡೋರು, ಪಾಕಿಸ್ತಾನ ಹೇಳ್ದಂಗ್ ಮಾಡೋರು,
ದೇಶದ್ರೋಹಿ ಚಟುವಟಿಕೆ ನೀವು, ದೇಶ ಉಳಿಯೋರ್ ಜೊತೆ ಕೈ ಜೋಡಿಸೋರು ನೀವು,
ನಾವೇ RSS.
ನಕ್ಸಲ್ಸಿಗೆ ಸಪೋರ್ಟ್
ದೇಶ ಉಳಿಯೋರ್ ಜೊತೆ
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ನೀವು ಏನಂತ ಮಾಡಿದ್ದರು?
ಸರ್ದಾರ್ ಪಟೇಲ ದೊಡ್ಡ ಸ್ಟ್ಯಾಚ್ಯೂ ಕಟ್ಸಿದ್ರಲ್ಲ, ಅವರೇ ನಿಮ್ಗೆ ನಿಷೇಧ ಮಾಡಿದ್ರು, ಮರ್ತೋಗಿದ್ದೀರಾ?
ನಕ್ಸಲ್ಸಿಗೆ ಸಪೋರ್ಟ್ ಮಾಡೋರು ನೀವು,
ಮಹಾತ್ಮ ಗಾಂಧೀಜಿಯವರ ಹತ್ಯೆ ಆದಾಗ ವಲ್ಲಭಾಯ್ ಪಟೇಲ್ರು ಏನಂತ ಮಾಡಿದ್ರು?
ಆಮೇಲೆ ಹೋಗಿ ಕೈಕಾಲು ಬಿದ್ದಿ ನಾವು ರಾಜಕೀಯದಲ್ಲಿ ಪಾಲ್ಗೊಳ್ಳಲ್ಲ ಅಂದಾಗ ಮಾತ್ರ ಬಿಟ್ರು ಆಗಿದ್ದು.
ನಿಮ್ಮನ್ನ ಬ್ಯಾನ್ ಮಾಡಿದ್ರಲ್ಲ ಆಗ.
ನಕ್ಸಲ್ಸಿಗೆ ಸಪೋರ್ಟ್ ಮಾಡೋರು ನೀವು.
ಮರ್ತೋಗ್ಬಿಟ್ಟಿದ್ರ ತಾವು? ಇತಿಹಾಸ ತಿಳ್ಕೊಳ್ಳಿ. RSS ban ಮಾಡಿದ್ರು ನಿಮ್ಗೆ ಬ್ಯಾನ್.
ನೋಡಿ ಅಧ್ಯಕ್ಷರೇ, ಯಾವುದೇ ಕಾರಣಕ್ಕೂ ಇವ್ರು RSS ಬಗ್ಗೆ ಮಾತಾಡಿರೋ ಪದನ ವಾಪಸ್ ತೆಗಿಬೇಕು.
ಆಮೇಲೆ ಕೈಕಾಲು ಬಿದ್ರು ಅಧ್ಯಕ್ಷರೇ ಸರ್ದಾರ್ ಪಟೇಲ್ ಅವ್ರ ಹತ್ರ ಹೋಗ್ಬಿಟ್ಟು ನಾವು ಇದೆಲ್ಲ ನಾವು ಸ್ವಾತಂತ್ರ್ಯ ಚಳವಳಿನಲ್ಲಿ ಪಾಲ್ಗೊಳ್ಳಲ್ಲ ಅಂದ್ಬಿಟ್ಟು ನಿಷೇಧ ಯಾಕೆ ಮಾಡಿದ್ರು
ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಬಿಡೋ ಪ್ರಶ್ನೆನೇ ಇಲ್ಲ, ಬಿಡೋ ಪ್ರಶ್ನೆನೇ ಇಲ್ಲ.
ಇವ್ರು ಏನ್ ಮಾಡ್ತಾರೆ ಮಾಡ್ಲಿ, ನಾವು ಇವ್ರಿಗೆಲ್ಲ ಎದುರ್ಕತೀವ?
ಮಾಡಿ,
ಇವ್ರಿಗೆಲ್ಲ ಎದುರ್ಕತೀವ?
ಇಲ್ಲ
RSS
ನಡ್ಸೋ
ಅಧ್ಯಕ್ಷರೇ,
ಎದುರ್ಕತೀವ?
ಮನ್ಸಿಲ್ಲ.
ಇವ್ರು ಏನ್ ಮಾಡ್ತಾರೆ ನಾವು ತಯಾರಾಗಿದ್ದೀವಿ ಮಾಡಕ್ಕೆ.
ಯಾಕೆ ಬ್ಯಾನ್ ಆಗಿದ್ರು ಕೇಳಿ. RSS ಯಾಕೆ ಬ್ಯಾನ್ ಆಯ್ತು ಹೇಳಿ.
ನೀವು ಏನ್ ಮಾಡ್ತೀರಿ ಅದನ್ನ ಎದುರ್ಸಕ್ ತಯಾರಾಗಿದ್ದೀವಿ.
ನಾವು ರೆಡಿ ಇದ್ದೀರಿ, ನಾವು ರೆಡಿ ಇದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ, ನಾವು ರೆಡಿಯಾಗಿ ಬಂದಿದ್ದೀರಿ.
ಯಾವ ಸ್ವಾತಂತ್ರ್ಯದಲ್ಲೂ ಪಾಲ್ಗೊಂಡಿಲ್ಲ ನೀವು, ಯಾವ್ದ್ರಲ್ಲೂ ಪಾಲ್ಗೊಂಡಿಲ್ಲ.
ನಾವು ಇವರು ಇಲ್ಲಿ
RSS ನವರು
ಬರೇ ಮಾಫಿನಾಮ, ಬರೇ ಮಾಫಿನಾಮ ಅಷ್ಟೇ
RSS
ಏನೇ ಹೇಳಿದ್ರು ಕೂಡ ಅವ್ರನ್ನ ಎದುರಿಸ್ಲಿಕ್ಕೆ, ಅವರ ಮಾತಾಡ್ತಿರ್ತಕ್ಕಂಥ ಮಾತುಗಳನ್ನ ಎದುರಿಸ್ಲಿಕ್ಕೆ ನಾವು ತಯಾರಾಗಿದ್ದೀವಿ.
ನಿಮ್ದು.
ನೀವು ಕಾನೂನು ಕಾಪಾಡಿ, ಕಾನೂನು ಸುರಕ್ಷತೆ ಕಾಪಾಡಿ, ಕಾನೂನು ಪಾಲನೆ ಮಾಡಿ. ಆದ್ರೆ ಈ ರೀತಿ RSS ಸಂಘಟನೆ ಬಗ್ಗೆ ಅವಳನ್ನ ಅವ್ರ ಮೇಲೆ ಆಪಾದನೆ ಮಾಡೋದು ನಿಮ್ಮ ಸ್ಥಾನಕ್ಕೆ ಧಕ್ಕೆ ಬರುತ್ತೆ.
ನೀವು ಕಾನೂನನ್ನ ಪಾಲನೆ ಮಾಡದೇ ಇರೋರೇ ನೀವು.
ಇಲ್ಲಿ ಕೂತ್ಕೊಂಡು ಅವ್ರ ವಿರುದ್ಧವಾಗಿ ಹೇಳೋದು ಸರಿಯಲ್ಲ.
ನನ್ನ ಅಭಿಪ್ರಾಯ ಅದು.
ನಿಮ್ಮ ಅಭಿಪ್ರಾಯ ಸರಿ, ನೀವು ಹೇಳಿ ಬೇರೆ ಕಡೆ.
ನಾನು ಇಲ್ಲೇ ಹೇಳ್ತೀನಿ,
ಆದ್ರೆ ಇಲ್ಲಿ ಒಂದು ಕಡತದಲ್ಲಿ ಆ ಸಂಘಟನೆ ಮೇಲೆ ಯಾವ ಆಧಾರದಲ್ಲಿ ಹೇಳ್ತಾ ಇದ್ದೀರಾ?
ಯಾಕೆ ಸತ್ಯ ಹೇಳೋದ್ರಲ್ಲಿ ಏನಿದೆ?
ಯಾವ ಆಧಾರದಲ್ಲಿ?
ಇಲ್ಲೇ ನನ್ನ ಅಭಿಪ್ರಾಯ ಹೇಳ್ತೀನಿ.
ಸತ್ಯ ಹೇಳೋದ್ರಲ್ಲಿ ಏನಿದೆ?
ಯಾವ ಆಧಾರ?
ನಾನು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ, RSS ನವ್ರಿಗೆಲ್ಲ ಎದುರ್ಕೊಳ್ಳಲ್ಲ. ನಾನು
ಸರ್ಕಾರ ನಡೆಸೋರು ನೀವು ಈ ರೀತಿ ಮಾತಾಡ್ರಿ ಹೇಗೆ?
ಎಲ್ಲಿ ಬರೇ ಬೆಂಕಿ ಹಚ್ಚೋದ ಕೆಲ್ಸ ನಿಜಾನ ಇಲ್ವೋ ಹೇಳಿ ನಿಮ್ದು?
ಕಾನೂನು ಕ್ರಮ ತಗೊಳ್ಳಿ,
ಬೆಂಕಿ ಹಚ್ಚ ಕೆಲಸ ನಿಮ್ದು,
ಕಾನೂನು ಕ್ರಮ ತಗೊಳ್ಳಿ.
ಎಲ್ಲಿ
ಬೆಂಕಿ ಹಚ್ಚ ಕೆಲಸ ನಿಮ್ದು.
ಅಲ್ಲ, ಕಾನೂನು ಕ್ರಮ ತಗೊಳ್ಳಿ, ಆಧಾರ ತಗೊಳ್ಳಿ.
ಅಧ್ಯಕ್ಷರೇ?
ಅದನ್ನ ತೆಗ್ಸಿ, ಅದನ್ನ
ಅಧ್ಯಕ್ಷರೇ, ಇವ್ರ ಮಕ್ಕಳು ಎಷ್ಟು ಜನ RSS ಹೋಗ್ತಾರೆ ಕೇಳ್ಬಿಡಿ ಅಧ್ಯಕ್ಷರೇ.
ತೆಗ್ಸಿ ತೆಗ್ಸಿ ಅದನ್ನ. ಇಲ್ಲ ನಾವು ಪಾಕಿಸ್ತಾನ ಅಂತ ಹೇಳ್ತೀರಿ ಇವ್ರಿಗೆ, ಪಾಕಿಸ್ತಾನದವರು ಅಂತ ಹೇಳ್ತೀರಿ, ಒಪ್ಕಂತಾರ ಅವರು?
ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಅಲ್ಲಿ ಇದ್ದಾರೆ, ಬಿಸ್ನೆಸ್ ಮಾಡ್ತಾರೆ.
ಒಪ್ಕಂತಾರ ಅವರು ಪಾಕಿಸ್ತಾನದವರು ಅಂದ್ರೆ ಒಪ್ಕಂತಾರ ಅವರು?
ಬಡವ್ರ ಮಕ್ಕಳಿಗೆ ಮಾತ್ರ RSS. ಎಷ್ಟು ಜನ ಯಾರ್ಯಾರ ಮಕ್ಕಳು RSS ಅಂತಾರೆ ಕೈ ಹತ್ರಪ್ಪ ನೋಡೋಣ. ಯಾರು ಗೋಮೂತ್ರ ಕುಡಿಯೋದಿಲ್ಲ, ಸಗಣಿ
ಯಾವ ಯಾವ್ದಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ.
ನಿಮ್ಮ ಅಧ್ಯಕ್ಷತೆ ಚಲಾಯಿಸಿರಿ, ತೆಗೆಸ್ರಿ ಅದನ್ನ,
ತಿನ್ನೋದಿಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ. ಬರೇ ಬಡವ್ರ ಮಕ್ಕಳಿಗೆ ಇವೆಲ್ಲಾರು, ಬರೇ ಬಡವ್ರ ಮಕ್ಕಳಿಗೆ. ಇವ್ರ ಮಕ್ಕಳು ಎಲ್ಲಾರು ಅಬ್ರಾಡ್ ಹೋಗ್ತಾ ಇದ್ದಾರೆ, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ತೆಗ್ದಿದ್ದಾರೆ.
ತೆಗೆಸ್ರಿ.
ಇವ್ರ ಮಕ್ಕಳು ಯಾರು RSS ಶಾಖೆಗೆ ಹೋಗಲ್ಲ ಅಧ್ಯಕ್ಷರೇ.
ಎಲ್ಲ ನೀವ್ ಹೋಗ್ತೀರಾ,
ಬರೇ ಬಡವರು, ಹಿಂದುಳಿದ ವರ್ಗದವರು, ದಲಿತರಿಗೆ ಕಳಿಸ್ತಾರೆ. ಕೇಳಿ ಹೇಳಿ, ಯಾರ್ಯಾರ ಮಕ್ಕಳು ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ ಹೇಳ್ರಪ್ಪ.
RSS ಬಗ್ಗೆ ನಿಮಗ್ ಗೊತ್ತೈತಿ, ಸುಳ್ಳು ಮಾತಾಡ್ತೀರಿ.
ಎಷ್ಟು ಜನ RSS ಶಾಖೆ ಕಳಿಸ್ತಾ ಇದ್ದಾರೆ ನಿಮ್ಮ ಮಕ್ಕಳಿಗೆ ತೋರ್ಸ್ಬಿಡ್ರಿ.
ತೆಗಿಯಕ್ಕಾಗಲ್ಲ ಮತ್ತೆ ಅಧ್ಯಕ್ಷರು.
ಎಲ್ಲಿದೆ ತೋರ್ಸ್ರಿ.
ಎಲ್ಲಾರ ಮಕ್ಕಳು ಹೋಗಿದ್ದಾರೆ.
ಯಾರು ಇಲ್ಲ ಅಧ್ಯಕ್ಷರೇ, ಯಾರು ಇಲ್ಲ.
ನಿಮ್ಮ ಮಕ್ಕಳು ಎಲ್ಲೆಲ್ಲಿ ಓಡಾಡ್ತವೆ ಅಂತ ನೋಡ್ಬೇಕು.
ಕೇಳಿ, ಯಾರಿದ್ದಾರೆ?
ನಿಮ್ ಮಕ್ಳು ಹೋಗಲ್ಲ ಅಷ್ಟೇ ಅಂತೇಳಿ.
ಯಾರು ನಿಮ್ಮ ಮಕ್ಕಳಿಗೆ RSS ಶಾಖೆ ಕಳಿಸ್ತಾ ಇಲ್ಲ, ಧರ್ಮ ರಕ್ಷಣೆ ಮಾಡ್ತಾ ಇಲ್ಲ.
ನಿಮ್ಮ ಮಕ್ಕಳನ್ನ ಎಲ್ಲಿ ಕಳಿಸ್ತಾ ಇದ್ದೀರಾ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ?
ಬರೇ ನೀವು ಇಲ್ಲಿ ಬಂದು ಬಡವರಿಗೆ ಎಲ್ಲ ಧರ್ಮ ರಕ್ಷಣೆ ಕೆಲಸ
ನಿಮ್ಮ ಮಕ್ಕಳು ಎಲ್ಲಿದ್ದಾರೆ ಹೇಳಿ? ಯಾವ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ.
ಏ ಈ ಕೂತ್ಕೊಳ್ರಪ್ಪ.
ನೋಡೋಣ, ಎಷ್ಟ್ ಜನ ಗೋಮೂತ್ರ ಕುಡಿತೀರಪ್ಪ ಇಲ್ಲಿ?
ಆಯ್ತಣ್ಣ,
ಅಧ್ಯಕ್ಷರ ಕೇಳಿ, ಎಷ್ಟ್ ಜನ ಗೋಮೂತ್ರ ದಿನ ಕುಡಿತೀರಾ ಇಲ್ಲಿ?
ಕೂರ್ರಿ. ರೇ ಈಗ
ಅಧ್ಯಕ್ಷರೇ,
ಅಧ್ಯಕ್ಷ, ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿಯಲ್ಲಿ ಇದ್ದಾರೆ ಅಂತ ಹೇಳಿ. ಇವ್ರ ಮಕ್ಕಳು ಯಾವ ದಲಿತ್ ಕಾಲೋನಿ ಇದ್ದಾರೆ ಹೇಳಿ.
ಯಾವ ದಲಿತ ಕಾಲೋನಿ, ಯಾವ ಪಾಪ, ಯಾವ ಅಪೌಷ್ಟಿಕತೆ ಆಗಿದೆ,
ಹಾ, ಹೇಳಿ ಹೇಳಿ ಹೇಳಿ.
ಯಾವ ದಲಿತ್ ಕಾಲೋನಿಯಲ್ಲಿ ಇವ್ರ ಮಕ್ಕಳಿದ್ದಾರೆ ಅಂತ ಹೇಳಿ ಫಸ್ಟ್. ಆಮೇಲೆ ಉಳಿದಿದ್ದು ದಲಿತರು ಉದ್ಧಾರ ಮಾಡ್ತೀವಿ ಅಂತ 50 ವರ್ಷ ಹೇಳಿದ್ರಲ್ಲ,
ಯಾವ ಸರ್ಕಾರಿ ಶಾಲೆಯಲ್ಲಿದ್ದಾರೆ?
ಅವರು ದಲಿತ್ ಕಾಲೋನಿಯಲ್ಲೇ ಇರಬೇಕು.
ಯಾವ ದಲಿತ್ ಕಾಲೋನಿ ಇದ್ದಾರೆ ಅಂತ ಹೇಳಿ.
ಪಾಪ ಮುಖ್ಯವಾಹಿನಿ ಬರಬಾರ್ದವರು, ದಲಿತ್ ಕಾಲೋನಿನಲ್ಲೇ ಇರ್ಬೇಕು ಅವರು.
ಎಲ್ಲ ಪಾಪದವ್ರು ದಲಿತ್ ಕಾಲೋನಿ ಇದ್ದಾರೆ, ಇವರೆಲ್ಲ
ಸದಾಶಿವನಗರ
Priyank
ಸದಾಶಿವನಗರದಲ್ಲಿ ಇದ್ದಾರೆ.
ಟ್ಯಾಲಸ್ ಕಾಲೋನಿ.
kharge ದಲಿತ್ ಕಾಲೋನಿಲೇ ಇರ್ಬೇಕು, ಖರ್ಗೆ ಅವರು ದಲಿತ್ ಕಾಲೋನಿನಲ್ಲೇ ಇರ್ಬೇಕು.
ನಾಚಿಕೆ ಆಗ್ಬೇಕು ಇವರಿಗೆ.
ಪ್ಯಾರಿಸ್ ಇರ್ತೀನಿ.
ಹೌದು, ನಿಮ್ಮ ಮಕ್ಕಳು
ಇಲ್ಲಿ ಮಾತ್ರ ನಿಮ್ಮ
ಆದ್ರೆ ಅವರು
ನಮ್ಮ ಮಕ್ಕಳು ಮಾತ್ರ RSS
ಸದಾಶಿವನಗರದಲ್ಲಿ ಇದ್ದಾರೆ,
Karnataka
ಹೋಗ್ಬೇಕು, ನಮ್ಮ ಮಕ್ಕಳು
ಉಳಿದವ್ರ ಮಕ್ಕಳೆಲ್ಲ ದಲಿತ್ ಕಾಲೋನಿ ಇದ್ದಾರೆ.
RSS ಹಾಕೆ ಕಳ್ಸಲ್ಲ, ನಮ್ಮ ಮಕ್ಕಳು ಸತ್ರುನು RSS ಹಾಕೆ ಕಳ್ಸಲ್ಲ.
RSS ಹೋಗ್ಬೇಕು. ನಾವು ನಿಮ್ಮನ್
ಬೇಡ
ಯೂನಿವರ್ಸಿಟಿ ನಿಮ್ಮ
ಸೇರ್ಸೋದೇ ಇಲ್ಲ, ನಿಮ್ಮಂತವ್ರನ್ನ ಸೇರ್ಸಲ್ಲ ನಾವು ಯಾವತ್ತು.
ನಿಮ್ಮ ಯೋಗ್ಯ
ನಿಮ್ ಮಕ್ಳಿಗೆ ಕಳ್ಸಿ ಫಸ್ಟ್.
ಪಾಕಿಸ್ತಾನದ ಏಜೆಂಟ್ಗಳನ್ನೆಲ್ಲ ನಾವು
ನಿಮ್ಮಂತ ಹಲೋ
ಅಧ್ಯಕ್ಷರೇ,
ಸೇರ್ಸಲ್ಲ.
ಅಧ್ಯಕ್ಷರೇ, ನಿಮ್ಮಂತ ಯೋಗ್ಯತೆ ಇಲ್ಲಿದ್ದವ್ರು RSS ಬರೋದೇ ಬೇಡ.
ಫಸ್ಟ್ ಇವ್ರ ಮಕ್ಳಿಗೆ ಕಳ್ಸಿ, ಆಮೇಲೆ ನಮ್ಗೆ ಹೇಳಿ.
ಹಾ,
ನಿಮ್ಮಂತ ಯೋಗ್ಯತೆ ಇಲ್ದವ್ರು ಬರೋದೇ ಬೇಡ.
ಅಯ್ಯೋ, ಬರೋದು ಇಲ್ಲ. ಆ ಕಡೆ
ಬೇಡ ಬೇಡ ಬೇಡ,
ನಿಮಗೆ ಆ
ಉಗುಳೋದು ಇಲ್ಲ ಬಿಡ್ರಿ.
ಈಗ
ಯೋಗ್ಯತೆನೇ ಇಲ್ಲ ಬಿಡಿ.
ಆ ಶಾಖದ
RSS ಎಲ್ಲ
ನಿಮಗೆ ಆ ಯೋಗ್ಯತೆನೇ ಇಲ್ಲ, ಯೋಗ್ಯತೆನೇ
ಹತ್ರ ಉಗುಳೋದು ಇಲ್ಲ ನಮ್ಮ ಮಕ್ಕಳು.
ಈಗ RSS
ಇಲ್ಲ.
ಎಲ್ಲ ವಿದ್ಯಾಭ್ಯಾಸ
ನೀವು
ಸಾಕು ಸಾಕು.
ಮಾಡ್ಕೊಂಡು ಒಳ್ಳೆ
ನಾಲಾಯಕ್ಗಳು.
ಹಾ,
ನೀವ್ಯಾಕೆ ಬರ್ತೀರಿ?
ನಾಗರಿಕರಾಗಿ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವಣ್ಣವ್ರ ತತ್ವವನ್ನ ಕಲಿಸ್ತೀವಿ, ಗುರುನಾರಾಯಣ್ ತತ್ವವನ್ನ ಕಲಿಸ್ತೀವಿ.
ನಿಮಗೆ ನಾಲಾಯಕ, ನೀವು ಯೋಗ್ಯತೆ ಇಲ್ಲ ನಿಮಗೆ. ಹೌದು, ಬಾರಿ ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಬಾರಿ ಮಾತಾಡ್ತೀರಿ.
ನಿಮ್ ಬಾಯಿಗಳಲ್ಲಿ ಬಸವಣ್ಣವ್ರ ಗುರುನಾರಾಯಣ ಹೆಸರು ಬರೋದಿಲ್ಲ. ಬರೇ RSS RSS. ಏನ್ರಿ ಮಾಡಿದಾರೆ RSS?
ಸದಾಶಿವನಗರದಲ್ಲಿ ಕೂತ್ಕೊಂಡು ದಲಿತರ ಬಗ್ಗೆ ಮಾತಾಡೋದ್ ನೀವು.
ಏನ್ ಮಾಡಿದಾರ?
ಏನೇನ್ ಮಾಡಿದೀರಾ?
ಏನ್ ಮಾಡಿದಾರ RSS?
ನೀವೇನ್ ಮಾಡಿದೀರಾ?
ಬರೇ ಜಗಳ ಆಡ್ಸೋದೇ ಕೆಲಸ ಅವ್ರದ್ದು.
ನೀವೇನ್ ಮಾಡಿದೀರಾ? ನೀವು ನಿಮ್ಮ ಅಪ್ಪ ಮಕ್ಕಳೆಲ್ಲ 50 ವರ್ಷ ಇದನ್ನೇ ಮಾಡಿದ್ರಿ ನೀವು.
ಏನ್ ಮಾಡಿಲ್ಲ ಅಧ್ಯಕ್ಷರೇ?
ದಲಿತರ ಬಗ್ಗೆ ನೀವೇನ್ ಮಾಡಿದೀರಾ ಹೇಳಿ?
ಇವರಿಂದ ಪಾಠ ಕಲಿಬೇಕ ನಾವು. ಎಲ್ಲಿದ್ರಪ್ಪ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇರ್ಬೇಕಾದ್ರೆ?
ಗುಲ್ಬರ್ಗ ಹಾಳಾಗೋಗಿರೋದು ನಿಮ್ಮಿಂದಾನೆ ಅಂತೇಳಿ.
ಎಲ್ಲಿದ್ರಿ?
ಗುಲ್ಬರ್ಗ
ಎಲ್ಲಿದ್ರಿ? ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಇದ್ದಾಗ ಎಲ್ಲಿದ್ರಿ?
75 ವರ್ಷ ಗುಲ್ಬರ್ಗದಲ್ಲಿ ಏನ್ ಮಾಡಿದ್ರಿ ಅಂತ ಗೊತ್ತಿದೆ.
ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಾಗ ಎಲ್ಲಿದ್ರಿ?
ಏನ್ ಮಾಡಿದ್ರಿ ಗುಲ್ಬರ್ಗದಲ್ಲಿ 75 ವರ್ಷ?
ಸಂವಿಧಾನ ಬರಿಬೇಕಾದಾಗ ಎಲ್ಲಿದ್ರಿ?
ಏನ್
ಯಾಕೆ ನಿಮ್ ಕಡೆ ಅವ್ರು ಒಬ್ಬರೇ ಇಲ್ಲ
ಇಂಡಿಯಾ
ಕಿಸ್ತಿದ್ರಿ ಅವಾಗ?
ಸರ್.
ಪಾಕಿಸ್ತಾನ ಯುದ್ಧ ಮಾಡಿದಾಗ ಎಲ್ಲಿದ್ರಿ? ಕೇಳಿ ಅಧ್ಯಕ್ಷರೇ, ಉತ್ತರ ಇಲ್ಲ ಏನಿಲ್ಲ, ಸುಮ್ನೆ ಎದ್ದಿಟ್ಕೊಂಡು ಹೇಳೋದಷ್ಟೇ. ಗೊತ್ತಿದೆ ನೋಡ್ರಿ, ಮತ್ತೆ ನಿಮ್ ದೇಶಭಕ್ತಿ ಎಲ್ಲ ಗೊತ್ತಿದೆ. ಅದಕ್ಕೆ ಪಟೇಲ್ ಅವರು ನಿಮ್ಗೆಲ್ಲ ಬ್ಯಾನ್ ಮಾಡಿದ್ರು, ಬ್ಯಾನ್.
ತೆಗಿಸಿ ಸರ್ ಅದು. ನಾವು ಇಲ್ಲ, ನಾವು ಹಂಗಾರ ಇಲ್ಲ ಇಲ್ಲ.
ನಾನೇನ್ ಅನ್ಪಾರ್ಲಿಮೆಂಟ್ರಿ ಉಪಯೋಗಿಸಿಲ್ಲ.
ಏ ಮತ್ತೆ ನಾವು ಒಂದ್ ಪಾರ್ಲಿಮೆಂಟ್ ನಿಮ್ ಪಾಕಿಸ್ತಾನ ಅಂದ್ಬಿಟ್ರೆ ಬಿಟ್ಬಿಡ್ತೀರಾ ನೀವು?
ಪಾಕಿಸ್ತಾನ ಅಂತ ಯಾಕೆ ಸುಮ್ ಸುಮ್ನೆ ಯಾಕೆ ಹೇಳ್ತೀರಾ?
ಮತ್ತೆ ನಾವು ಹಂಗೆ RSS ಅಂದ್ರೆ ಬಿಡಲ್ಲ, RSS ಅಂದ್ರೆ ನಾವು ಬಿಡಲ್ಲ.
ಪಾಕಿಸ್ತಾನ ಅಂತ ಹೇಳಿ RSS ಅಂತ
ಇವಾಗ
ಈಗ
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ಮಾಡಿದಿರಲ್ಲ 4% ಇನ್ನೇನ್ ಮಾಡಿದ್ದೀರಾ ನೀವು?
ಅದು ಒಂದು ಆರ್ಗನೈಸೇಷನ್ ಅಲ್ವಾ?
ವಿರೋಧ ಪಕ್ಷದ ನಾಯಕರೇ, ಈಗ
4% ಮಾಡಿರೋದು ಅದಕ್ಕೆ ಇವರು ಇನ್ನೇನಕ್ಕೆ ಮಾಡಿರೋದು?
ಅದು ಹೇಳ್ತೀವಿ.
ಕಟ್ಟಿ
ಹೌದು, ನೀ
ಅದಕ್ಕೆ ಮಾಡಿರೋದು.
ಅದು ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ, ಅದರಿಂದ ಕಡತದಿಂದ ತೆಗಿಯಕ್ ಆಗಲ್ಲ,
RSS ಅಂತ ಹೇಳಿದ್ರೆ ನಿಮ್ಗೆ ಹೇಳದ್ನ?
ನಾವು ಬಿಡಲ್ಲ, ಬಿಡಲ್ಲ ನಾವು.
ಗೊತ್ತಾಯ್ತಾ? ಅದರಿಂದ ದಯವಿಟ್ಟು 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 ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ.
ಏನಪ್ಪಾ ಲೇ, ತೆಗಿಯಕ್ ಅವ್ರು ತೆಗಿಯಕ್ ಬಿಡಲ್ಲ ಅಂತಾರೆ, ತೆಗಿಯಕ್ ಬಿಡಲ್ಲ ಅಂತಾರೆ ಅವ್ರು.
ಸದನ ನಡೆಸಕ್ಕೆ ಅವಕಾಶ ಮಾಡಿಕೊಡಿ. ಅದು ಅನ್ಪಾರ್ಲಿಮೆಂಟ್ ವರ್ಡ್ ಆಗಿದ್ರೆ ತೆಗಿಬೋದಾಯ್ತು, ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅದು.
ಎದ್ದೋಳ್ರಿ ಮತ್ತೆ ಬರ್ರಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.